Badavar muduki. ಬಡವರ ಮುದುಕಿ ಅನ್ನುವಂಥ ಒಂದು ಜಾನಪದ ಗೀತೆ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿ ಕಟ್ಟಿತ್ತ. ಹೈನ ಮ್ಯಾಲ ಗಂಟ ಮಾಡಿ, ಹೈನ ಮ್ಯಾಲ ಗಂಟ ಮಾಡಿ ಗಂಟ ಕಾಯತಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ದೇವರ ಪೂಜೆಗೆ ಹಾಲು ಕೇಳಿದರೆ ಮೂಗು ಮುರಿಯತಿತ್ತ. ಮನಿಗೆ ಭಿಕ್ಷುಕ ಬಂದರೆ ಮುದುಕಿ ಬಾಗಿಲ ಹಾಕತಿತ್ತ. ದೇವರ ಪೂಜೆಗೆ ಹಾಲು ಕೇಳಿದರೆ ಮೂಗು ಮುರಿಯತಿತ್ತ. ಮನಿಗೆ ಭಿಕ್ಷುಕ ಬಂದರೆ ಮುದುಕಿ ಬಾಗಿಲ ಹಾಕತಿತ್ತ. ಸತ್ಯ ಮುನಿಗಳು ಎದುರಿಗೆ ಬಂದರೆ ಓಡೋಡಿ ಹೋಗತಿತ್ತ. ಸತ್ಯ ಮುನಿಗಳು ಎದುರಿಗೆ ಬಂದರೆ ಓಡೋಡಿ ಹೋಗತಿತ್ತ. ರೊಕ್ಕದ ಸೊಕ್ಕಿನಿಂದ ಮುದುಕಿ, ರೊಕ್ಕದ ಸೊಕ್ಕಿನಿಂದ ಮುದುಕಿ ಸಿಕ್ಕವ್ರಿಗೆ ಬಯತಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಮುದುಕಿ ಎಮ್ಮಿ ಮೂರ ಸೇರು ಹಾಲು ಕೊಡತಿತ್ತ. ಮೂರು ಸೇರ ಇದ್ದದ ಹಾಲು ಆರು ಸೇರ ಮಾಡತಿತ್ತ. ಮುದುಕಿ ಎಮ್ಮಿ ಮೂರು ಲೀಟರು ಹಾಲು ಕೊಡತಿತ್ತ. ಮೂರು ಲೀಟರ ಇದ್ದದ ಹಾಲು ಆರು ಲೀಟರ್ ಮಾಡತಿತ್ತ. ಗೌಳಿಗೆರ ಕಣ್ಣಾಗ ಮಣ್ಣ ಹಾಕಿ ನೀರ ಹಾಕತಿತ್ತ. ಗೌಳಿಗೆರ ಕಣ್ಣಾಗ ಮಣ್ಣ ಹಾಕಿ ನೀರು ಹಾಕತಿತ್ತ. ಹಿಂಗ ಹಿಂಡೋದರೊಳಗ ಒಂದಿನ, ಹಿಂಗ ಮಾಡೋದರೊಳಗ ಒಂದಿನ ಹಿಂಡೋದ ಬಂದಾತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ನೆರಮನಿ ಬಾಳವನ ಮನಿಗೆ ಹೋಗಿ ಅತ್ತತ್ತ ಹೇಳತಿತ್ತ. ನನ್ನ ಎಮ್ಮಿ ಹಿಂಡುವತಯಿಂದ ಹೆಂಗ ಮಾಡಲಂತ. ನೆರಮನಿ ಬಾಳವನ ಮನಿಗೆ ಹೋಗಿ ಅತ್ತತ್ತ ಹೇಳತಿತ್ತ.
ನನ್ನ ಎಮ್ಮಿ ಹಿಂಡುವತಯಿಂದ ಹೆಂಗ ಮಾಡಲಂತ. ಮುದುಕಿ ಮಾತ ಕೇಳಿ ಬಾಳವ್ವ ಹೇಳಾಳ ಒಂದ ಮಾತ. ಮುದುಕಿ ಮಾತ ಕೇಳಿ ಬಾಳವ್ವ ಹೇಳಾಳ ಒಂದ ಮಾತ. ಊರ ಹೊರಗ ಸಾಧು ಒಬ್ಬ, ಊರ ಹೊರಗ ಸಾಧು ಒಬ್ಬ ಕುಂತಾನ ಹೋಗಂತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಾಳವನ ಮಾತು ಕೇಳಿ ಮುದುಕಿ ಹೌಹಾರಿ ಓಡಿ ಹೋತ. ಊರ ಹೊರಗ ಹುಚ್ಚ ಸಾಧು ಗಾಂಜಾ ಸೇದತಿತ್ತ. ಬಾಳವನ ಮಾತು ಕೇಳಿ ಮುದುಕಿ ಹೌಹಾರಿ ಓಡಿ ಹೋತ. ಊರ ಹೊರಗ ಹುಚ್ಚ ಸಾಧು ಗಾಂಜಾ ಸೇದತಿತ್ತ. ಸಾಧುನ ಕಾಲಿಗೆ ಬಿದ್ದ ಮುದುಕಿ ಬೋರಾಡಿ ಅಳತಿತ್ತ. ನನ್ನ ಎಮ್ಮಿ ಹಿಂಡುವತೆಯಿಂದ, ನನ್ನ ಎಮ್ಮಿ ಹಿಂಡುವತೆಯಿಂದ ಹೆಂಗ ಮಾಡಲಂತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಮುದುಕಿ ಮಾತ ಕೇಳಿ ಸಾಧುಗ ಬಹಳ ಹರುಷಾತ. ಲಿಂಬಿಕಾಯಿ ಬೂದಿ ಮಂತ್ರ ಮಾಡಿ ಕೊಟ್ಟಂತ. ಮುದುಕಿ ಮಾತ ಕೇಳಿ ಸಾಧುಗ ಬಾಳ ಹರುಷಾತ. ಲಿಂಬಿಕಾಯಿ ಬೂದಿ ಮಂತ್ರ ಮಾಡಿ ಕೊಟ್ಟಂತ. ಎಮ್ಮಿ ಕೊಳಗ ಕಟ್ಟಿ ಮುದುಕಿ ಹಿಂಡಲಕ ಕೂತಿತ್ತ. ಹೇಳಿದಷ್ಟ ರೊಕ್ಕ ಕೊಟ್ಟ, ಹೇಳಿದಷ್ಟ ರೊಕ್ಕ ಕೊಟ್ಟ ಮುದುಕಿ ನಗುತ ಮನಿಗೆ ಬಂತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಲಿಂಬಿಕಾಯಿ ಎಮ್ಮಿಯ ಕೊಳ್ಳಾಗ ಮುದುಕಿ ಕಟ್ಟಿತ್ತ. ಹರುಷದಿಂದ ಎಮ್ಮೆಯ ಹಿಂಡಕ ಮುದುಕಿ ಕೂತಿತ್ತ. ಗಾಬರಿಯಾಗಿ ಮುದುಕಿ ಎಮ್ಮಿ ಬಾಯಿಗೆ ಒದ್ದಿತ್ತ. ಗಾಬರಿಯಾಗಿ ಮುದುಕಿ ಎಮ್ಮಿ ಬಾಯಿಗೆ ಒದ್ದಿತ್ತ. ಬಾಯಿಗೆ ಪೆಟ್ಟು ತಾಕಿ ಮುದುಕಿ, ಬಾಯಿಗೆ ಪೆಟ್ಟು ತಾಕಿ ಮುದುಕಿ ಹಲ್ಲು ಜಿಗದ ಬಿತ್ತ.
ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಸಾಧುನ ಮಾರಿ ಮಣ್ಣಾಗಡಗಲಿ ಬೇಯುತ್ತ ಅಳತಿತ್ತ. ದುಷ್ಟ ಜನರ ಮಾತು ಕೇಳಿ ಗಂಟ ಖಾಲಿ ಆತ. ಸಾಧುನ ಮಾರಿ ಮಣ್ಣಾಗಡಗಲಿ ಬೇಯುತ್ತ ಅಳತಿತ್ತ. ದುಷ್ಟ ಜನರ ಮಾತು ಕೇಳಿ ಗಂಟ ಖಾಲಿ ಆತ. ತುತ್ತ ಕೂಳಿಗೆ ಬಿರಿಯಾಗಿ ತಿರುಗೋದ ಹತ್ತಿತ್ತ. ಸತ್ಯದೇವನ ಬಿಟ್ಟು ಮುದುಕಿ, ಸತ್ಯ ಮುನಿಗಳ ಬಿಟ್ಟು ಮುದುಕಿ ಬಾರಿ ಗೋಳಾತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ. ಹೈನ ಮ್ಯಾಲ ಗಂಟ ಮಾಡಿ, ಹೈನ ಮ್ಯಾಲ ಗಂಟ ಮಾಡಿ ಗಂಟ ಕಾಯತಿತ್ತ. ಬಡವರ ಮುದುಕಿ ಅಂದ ಚಂದದೊಂದ ಎಮ್ಮಿಯ ಕಟ್ಟಿತ್ತ.